Hello everyone, welcome back to my YouTube channel. ಇವತ್ತು ನಾನು ಹಾಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಮುಂಚೆನೇ ಹಾಗೆ ಪೂಜೆ ಎಲ್ಲ ಮಾಡೋಕ್ಕಿತ್ತು, ಹಾಗಾಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಆಮೇಲೆ ತಲೆ ಎಲ್ಲ ಬಾಚ್ಕೊಂಡ್ಬಿಟ್ಟೆ. ಆಮೇಲೆ ಎಳ್ನೀರು ಕೂಡ ತಂದಿದ್ದರು, ಅದನ್ನು ಕೂಡ ಕುಡ್ಕೊಂಬಿಡೋಣ ಮೊದಲಿಗೆ ಅಂತ ಅಂದ್ಕೊಂಡು ಮೊದಲಿಗೆ ಕುಡಿತಾ ಇದ್ದೀನಿ. ಇವತ್ತಂತೂ ಎಳನೀರು ಸಖತ್ತಾಗಿದೆ, ಅಂದರೆ ಫ್ರೆಶ್ಶಾಗಿದೆ ಎಳನೀರು. ಆಮೇಲೆ ನೀರು ಕೂಡ ಜಾಸ್ತಿನೇ ಇತ್ತು ಎಳನೀರು. ನನಗೆ ಈ ಥರ ಇದ್ದರೆ ಸಖತ್ ಇಷ್ಟ ಆಗಿಬಿಡುತ್ತೆ. ಹಾಗೆಯೇ ಅದಕ್ಕೆ ಇವತ್ತು ನಾನು ಕೆಂಪು ಕಲ್ ಸಕ್ಕರೆನ ಹಾಕ್ಕೊಂಡು ಇವತ್ತು ಎಳನೀರನ್ನ ಕುಡಿತಾ ಇದ್ದೀನಿ. ದಿನ ಒಂದೊಂದು ಹೇಳಿದ್ದೀನಲ್ಲ ಹಾಗೆ ನಿಮ್ಗೂ ಎಳನೀರಿಗೆ ನಿಂಬೆಹಣ್ಣು ಇಲ್ಲಾಂದರೆ ಕೆಂಪು ಕಲ್ ಸಕ್ಕರೆ ಇಲ್ಲಾಂದರೆ ಗ್ಲೂಕೋಸ್ ಪೌಡರ್ ಈ ಥರ ಎಲ್ಲ ಹಾಕ್ಕೊಂಡು ಕುಡಿತಾ ಇರ್ತೀನಿ. ಇವತ್ತು ನಾನು ಕೆಂಪು ಕಲ್ ಸಕ್ಕರೆನ ಹಾಕ್ಕೊಂಡು ಕುಡ್ ಕುಡಿತಾ ಇದ್ದೀನಿ. ಇವತ್ತೇನಾದರೂ ಕೆಂಪು ಕಲ್ ಸಕ್ಕರೆ ಹಾಕ್ಕೊಂಡ್ರೆ ಇನ್ನು ನೆಕ್ಸ್ಟ್ ಟೈಮ್ ಕುಡಿಬೇಕಾದ್ರೆ ನಿಂಬೆ ಹಣ್ಣು ಈ ಥರ ಮಾಡ್ತೀನಿ. ಇನ್ನು ಪೂಜೆ ಮಾಡೋಕ್ಕೂ ಮುಂಚೆನೇ ನಾನು ಎಳನೀರನ್ನೆಲ್ಲ ಕುಡ್ಕೊಂಡೆ, ಯಾಕಂದರೆ ಪೂಜೆ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಮೊದಲು ಎಳ್ನೀರು ಕುಡ್ಕೊಂಡು ಪೂಜೆ ಮಾಡಿದ್ರೆ ಆಮೇಲೆ ಟಿಫನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಮೊದಲಿಗೆ ಎಳ್ನೀರು ಕುಡಿದು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಇವಾಗ ಮೊದಲಿಗೆ ಹೊಸ್ಲು ಎಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ಹಳೇದು ರಂಗೋಲಿ ಹಾಕಿದ್ದಿರುತ್ತಲ್ವ, ಹಾಗಾಗಿ ಒಂದು ಬಟ್ಟೆಯಲ್ಲಿ ಅದನ್ನು ಕ್ಲೀನಾಗಿ ತೆಕ್ಕೊಂಡು ಆಮೇಲೆ ಅದಕ್ಕೆ ಅದೇ ಬಟ್ಟೆಯಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ನೀರಲ್ಲಿ ಮತ್ತೆ ಹೊಸ್ಲನ್ನ ಒರೆಸ್ಕೊಂಡು ಆಮೇಲೆ ರಂಗೋಲಿ ಹಾಕ್ತೀನಿ. ಹಾಗಾಗಿ ಇವತ್ತು ಎಲ್ಲ ಮಾಡಿಬಿಟ್ಟು ಇವಾಗ ಮುಂದೆ ಹೊಸ್ಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಹೊಸ್ಲಿಗೆ ರಂಗೋಲಿ ಇದ್ರೇ ಒಂಥರ ಲಕ್ಷಣ. ಹಾಗಾಗಿ ನಾನು ಮೊದಲಿಗೆ ಒಳ ದೇವ್ರ ಮನೆ ಹತ್ರನೂ ಡೋರಿಗೆ ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಎರ್ ಎರಡು ಕಡೆ ರಂಗೋಲಿನ ಹಾಕಿಬಿಟ್ಟು ಆಮೇಲೆ ನಾನು ಅರಿಶಿನ ಕುಂಕುಮನ ಇಡ್ತೀನಿ ಇದಕ್ಕೆ. ಇನ್ನು ಇಲ್ಲೆಲ್ಲ ರಂಗೋಲಿ ಹಾಕಿ ಹೊರಗೂ ಕೂಡ ಹಾಕಿದೆ. ಹೊರಗೆ ಹಾಕಿದ್ದು ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಲಾಸ್ಟಿಗೆ ತೋರಿಸ್ತೀನಿ ಹೇಗೆ ಹಾಕಿದ್ದೀನಿ ಅಂತ. ಇವತ್ತೊಂಥರ ಇಷ್ಟ ಆಯಿತು ನಂಗೆ ರಂಗೋಲಿ ಹಾಕಿದ್ದು, ಅಂದರೆ ಈ ಥರನೇ ಚೆಂದ ರಂಗೋಲಿ ಹಾಕಿದ್ರೆ. ಇವತ್ತು ಕೂಡ ಹಾಕಿದ್ದೀನಿ, ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ ರಂಗೋಲಿ ಹಾಕಿದ್ದೀನಿ ಹೊರಗೆ ಅಂತ. ಅದನ್ನು ನಾನೇನು ಶೇರ್ ಮಾಡಿಲ್ಲ, ಅದು ಈಸಿ ಅಂತ ಹೇಳಿಬಿಟ್ಟು. ಇವಾಗ ಮುಂದೆನೂ ಕೂಡ ತುಳಸಿ ಕಟ್ಟೆ ಹತ್ರ ರಂಗೋಲಿ ಹಾಕಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ರಂಗೋಲಿ ಹಾಕಿದ್ದೀನಿ. ಮನೆ ಮುಂದೆ ಈ ಥರ ರಂಗೋಲಿ ಎಲ್ಲ ಹಾಕಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ದೊಡ್ಡದಾಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಇಲ್ಲೂ ಕೂಡ ತುಳಸಿ ಕಟ್ಟೆ ಹತ್ರ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಾನು ಮನೆ ಡೋರ್ ಮುಂದೆ ಏನೂ ಹಾಕೋಕ್ಕೆ ಹೋಗಲ್ಲ, ಎಲ್ಲ ತಿರುಗಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಅಳಿಸೋಗ್ಬಿಡುತ್ತೆ. ಹಾಗಾಗಿ ತುಳಸಿ ಕಟ್ಟೆ ಹತ್ರ ಮಾತ್ರ ನಾನು ರಂಗೋಲಿ ಹಾಕೋದು. ಆಮೇಲೆ ಇವಾಗ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮನೂ ಕೂಡ ಇಟ್ಕೊಂಡೆ. ಇನ್ನು ತುಳಸಿ ಕಟ್ಟೆಗೂ ಕೂಡ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಕೆಲವು ಟೈಮ್ನು ಹೆಂಗಾಗುತ್ತೆ ಅಂದರೆ, ಇವಾಗ ವೀಡಿಯೋ ಮಾಡ್ಕೊಂಡಿರ್ತೀನಿ ನಾನು, ಇನ್ನು ಹಾಗೆ ಏನಾದರೂ ಹಳೆ ವೀಡಿಯೋಸ್ ಎಲ್ಲ edit ಮಾಡಾಗಿರುತ್ತೆ ಅಥವಾ ಅಪ್ಲೋಡ್ ಮಾಡಾಗಿರುತ್ತೆ, ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ. ನೋಡೋದೇ ಇಲ್ಲ, ಹಾಗೇ ಫುಲ್ಲು ಡಿಲೀಟ್ ಮಾಡಿಬಿಡ್ತೀನಿ ಸೆಲೆಕ್ಟ್ ಕೊಟ್ಬಿಟ್ಟು. ಆಮೇಲೆ edit ಮಾಡುವಾಗ ನೋಡುವಾಗ ಇನ್ನೂ ಒಂದು ವೀಡಿಯೋ ಹಾಕೋಕ್ಕಿತ್ತಲ್ಲ ಅಂತ ಅನಿಸ್ಬಿಡುತ್ತೆ. ಅದೇ ಥರ ಆಗೋದು ತುಂಬ ಸಲ ನನಗೆ. ಅಥವಾ ಒಂದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ನೆಕ್ಸ್ಟ್ ಅದನ್ನು ಡಿಲೀಟ್ ಮಾಡಿಬಿಟ್ಟಿರ್ತೀನಿ. edit ಮಾಡುವಾಗಲೇ ಗೊತ್ತಾಗೋದು, ಓ ಈ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಅಥವಾ ಆ ಕ್ಲಿಪ್ ಮಿಸ್ ಆಗಿದೆ, ಅದನ್ನು ಕೂಡ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಬೇರೆ ವೀಡಿಯೋ ಜೊತೆ ಅಂತ. ಈ ಥರ ಎಲ್ಲ ಯಾರಿಗಾದರೂ ಅನಿಸಿದರೆ ಕಮೆಂಟ್ ಮಾಡಿ ನನಗೆ. ನನಗೆ ತುಂಬ ಸಲ ಈ ಥರ ಆಗಿದೆ, ಗೊತ್ತೇ ಆಗೋದಿಲ್ಲ ಲಾಸ್ಟಿಗೆ edit ಮಾಡುವಾಗ ಎಂತ ಎಡವಟ್ಟು ಮಾಡಿದ್ದೀನಿ ಅನಿಸ್ಬಿಡುತ್ತೆ. ಪೂಜೆ ಮಾಡಿಬಿಟ್ಟು ಎಲ್ಲನೂ ಒಂದ್ಸಲ ತೋರಿಸಿದ್ದೀನಿ. ಮನೇಲಿ ಬೆಳಗ್ಗೆ ಮುಂಚೆ ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಡಲ್ ಹೊಡಿತಿರುತ್ತೆ. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ. ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಬೆಳಿಗ್ಗೆ ಆ್ಯಂಡ್ ಸಂಜೆ. ನಮ್ಮ ಮನೇಲೂ ಅಷ್ಟೇ ಬೆಳಗ್ಗೆ ಸಂಜೆ ಮಾಡೋದು. ಇನ್ನು ಬೆಳಗ್ಗೆ ಟಿಫನ್ ಕೂಡ ತಿಂದ್ಕೊಂಡೆ, ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿದರು. ನಮ್ಮ ಮನೇಲಿ ಬೆಂಡೆಕಾಯಿ ಪಲ್ಯ ಖಾರದ ಪುಡಿ ಎಲ್ಲ ಹಾಕಿ ಮಾಡಿದ್ರೆ ತಿನ್ನಲ್ಲ ನಾವೆಲ್ಲ. ನಾರ್ಮಲಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು ಆ ಥರ ಮಾಡಿದ್ರೆ ತಿಂತೀವಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ. ಏನಾದರೂ ಚಿಲ್ಲಿ ಪೌಡರೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ನಮ್ಮನೇಲಿ ಯಾರೂ ಕೂಡ ತಿನ್ನೋದಿಲ್ಲ. ಇದೇ ಥರ ಇಷ್ಟ ಆಗೋದು ನಮಗೆ. ಹಾಗಾಗಿ ಅದೇ ಥರ ಮಾಡಿದರು ಬೆಂಡೆಕಾಯಿ ಪಲ್ಯ ಹಾಗೆ ಚಪಾತಿ. ನನಗೆ ಚಪಾತಿಗೆ ಬೆಂಡೆಕಾಯಿ ಪಲ್ಯನೂ ಇಷ್ಟ ಆಗುತ್ತೆ. ಹಾಗಾಗಿ ಚಪಾತಿ ಹಾಗೆ ಬಂಡೆ ಬೆಂಡೆಕಾಯಿ ಪಲ್ಯ ಇವತ್ತು ಟಿಫನ್. ಇನ್ನು ಟಿಫನ್ ಎಲ್ಲ ತಿಂದುಬಿಟ್ಟು ಪೇರಳೆ ಹಣ್ಣು ಕೂಡ ಇತ್ತು, ಸೀಬೆಕಾಯಿ ಅಂತೀರಲ್ಲ ಅದು ಕೂಡ ಇತ್ತು. ನಿನ್ನೆ ಸಂಜೆ ತಂದಿದ್ದರು, ಅಂದರೆ ಮನೆ ಹತ್ರನೇ ಗಿಡ ಇದೆಯಲ್ಲ, ಅಪ್ಪ ತೊಗೊಬಂದು ಕೊಟ್ಟರು. ಅದನ್ನು ಹಾಗೆ ಇಟ್ಟಿದ್ದೆ ನಾನು, ನಾಳೆ ತಿನ್ನೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಇವಾಗ ನಾನು ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಮೂರು ತಂದಿದ್ದರು, ಅದರಲ್ಲಿ ಎರಡು ಮಾತ್ರ ನಾನು ನೀರಿಗೆ ಹಾಕಿಬಿಟ್ಟು ಆಮೇಲೆ ಕಟ್ ಮಾಡಿಬಿಟ್ಟು ಅದನ್ನು ಸಣ್ಣದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಎಲ್ಲನೂ ಪ್ಲೇಟಿ ಮತ್ತೆ ಅದೇ ಬೌಲಿಗೆ ಹಾಕ್ಕೊಂಡು ಇವಾಗ ಅದಕ್ಕೆ ಪೇರಳೆ ಹಣ್ಣು ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೇ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಚಿಲ್ಲಿ ಪೌಡರ್ ಎಲ್ಲರಿಗೂ ಗೊತ್ತಿರುತ್ತಲ್ವ ಚಿಲ್ಲಿ ಪೌಡರ್, ಆಮೇಲೆ ಸಾಂಬಾರು ಪೌಡರ್ ಬರುತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್. ಸಾಂಬಾರು ಪೌಡರ್ ಅಂದರೆ ಇದು ಧನಿಯಾ ಪುಡಿ ಅಲ್ಲ, ಕೆಲವರು ಧನಿಯಾ ಪುಡಿಗೂ ಸಾಂಬಾರು ಪೌಡರ್ ಅಂತ ಹೇಳ್ತಾರೆ, ಅದಲ್ಲ. ಇವಾಗ ನಾವು ಸಾಂಬಾರು ಮಾಡೋತ್ತಿಗೆಲ್ಲ ಮಾಡಿರ್ತಾರಲ್ಲ ಮಸಾಲೆ, ಅಂದರೆ ಎಲ್ಲ ಥರದ್ದು ಖಾರ, ಆಮೇಲೆ ಹಸಿ ಸಾರಿ ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಧನಿಯಾ ಪುಡಿ, ಜೀರಿಗೆ, ಇದನ್ನೆಲ್ಲ ಹಾಕಿಬಿಟ್ಟು ಪೌಡರ್ ಮಾಡಿರ್ತಾರಲ್ಲ ಸಾಂಬಾರು ಪೌಡರ್, ಆ ಪೌಡರ್ ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಅದನ್ನು ಹಾಕಿದ್ರೆ ಅಂತ ಹೇಳ್ಬಿಟ್ಟು ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ರುಚಿಗೆ, ಆಮೇಲೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ ನಾನು. ಸಾಂಬಾರು ಪೌಡರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಕೆಲವು ಸಲ ಮಾತ್ರ ಈ ಥರ ಮಾಡ್ಕೊಂಡು ತಿಂತೀನಿ. ಇವಾಗ ನೋಡಿ ಒಂದು ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಒಗ್ಗರಣೆ ಕೂಡ ಕೊಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಸಂಜೆ ಟೈಮಲ್ಲಿ ಈ ಥರ ಏನಾದರೂ ಮಾಡ್ಕೊಂಡು ತಿಂತಿದ್ರೆ ನಮಗೂ ಕೂಡ ಚೆನ್ನಾಗಿ ಅಂದರೆ ಟೇಸ್ಟಿಯಾಗೂ ಕೂಡ ಇರುತ್ತೆ ಇದು, ಖಾರ ಉಪ್ಪು ಎಲ್ಲ. ಹಾಗಾಗಿ ಈ ಥರ ಮಾಡ್ಕೊಂಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಕೂಡ ತಿಂದೆ, ಚೆನ್ನಾಗಿರುತ್ತೆ ಈ ಥರ ಎಲ್ಲ. ಆಮೇಲೆ ಯಾರಿಗೆಲ್ಲ ಈ ಥರ ಪೇರಳೆ ಹಣ್ಣು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಕೆಲವ್ರು ಹಾಗೆ ತಿಂದುಬಿಡ್ತಾರೆ, ಕೆಲವರು ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂತಾರೆ. ಆ ಥರ ಎಲ್ಲ ಯಾರು ಮಾಡ್ತೀರಾ, ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಮಧ್ಯಾಹ್ನ ಊಟಕ್ಕೆ ರೈಸ್ ಹಾಗೇನೆ ತರಕಾರಿ ಸಾಂಬಾರು ಮಾಡಿದರು. ಇನ್ನು ತರಕಾರಿ ಸಾಂಬಾರು ಅಂದರೆ ನಂಗೆ ಅಷ್ಟು ಊಟ ಸೇರಲ್ಲ, ಹಾಗಾಗಿ ಹಪ್ಪಳ ಕೂಡ ಮಾಡ್ಕೊಂಡಿದ್ದೀನಿ ಒಂದು. ಅಂದರೆ ಊಟ ಸೇರುತ್ತೆ, ಏನಾದರೂ ಸೈಡಿಗಿದ್ದರೆ, ಇಲ್ಲ ಪಲ್ಯ ಅಥವಾ ಈ ಥರ ಹಪ್ಪಳ ಏನಾದರೂ ಇದ್ದರೆ ಊಟ ಕೂಡ ಮಾಡ್ಕೋಬೋದು. ಹಾಗಾಗಿ ನಾನು ಹಪ್ಪಳ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೂ ನನ್ನ ಮಧ್ಯಾಹ್ನದ ಊಟ ಚೇಂಜ್ ಮಾಡಬೇಕಂತ ಇದ್ದೀನಿ, ಬೇರೆ ಥರ ಪ್ಲ್ಯಾನ್ ಮಾಡಬೇಕಂತಿದ್ದೀನಿ. ಅದನ್ನೇನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಇನ್ಯಾವಾಗಾದರೂ. ಇವಾಗ ಊಟ ಕೂಡ ಮುಗಿಸ್ಕೊಂಡು ಇನ್ನು ಸಂಜೆ ಟೈಮಲ್ಲಿ ಮಿಲ್ಕ್ ಕೂಡ ಕುಡಿತಾ ಇದ್ದೀನಿ. ಇವಾಗ ಡೈಲಿ ಏನು ಕುಡಿಯೋದಿಲ್ಲ, ಅಪರೂಪಕ್ಕೆ ಮಾತ್ರ ಕುಡಿಯೋದು. ಇವಾಗ ಮಿಲ್ಕ್ ನಾನು ಹಾರ್ಲಿಕ್ಸ್ ಲೈಟ್ ಬರುತ್ತಲ್ವ, ನೋ ಆ್ಯಡೆಡ್ ಶುಗರ್, ಅದನ್ನು ಹಾಕ್ಕೊಂಡು ಕುಡಿಯೋದು. ಶುಗರ್ ಏನು ಯೂಸ್ ಮಾಡಲ್ಲ. ನಿಮಗೂ ಗೊತ್ತು ಆಲ್ಮೋಸ್ಟ್ ನಾನು ಯಾವುದಲ್ಲೂ ಶುಗರ್ ಅಷ್ಟು ಯೂಸ್ ಮಾಡೋಕ್ಕೆ ಹೋಗಲ್ಲ, ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಅಪರೂಪಕ್ಕೆ ಮಾತ್ರ ಮಾಡೋದು. ಇವತ್ತು ಹಾರ್ಲಿಕ್ಸ್ ಲೈಟ್ ಅದನ್ನೇ ಯೂಸ್ ಮಾಡೋದು ಕುಡಿಬೇಕಂತ ಹೇಳಿದರೆ, ಅಪರೂಪಕ್ಕೆ ಕುಡಿಯೋದಷ್ಟೇ. ಇವಾಗ ಅದನ್ನು ಕೂಡ ಸಂಜೆ ಟೈಮಲ್ಲಿ ಒಂದು ಸ್ಪೂನಷ್ಟು ಅಥವಾ ಎರಡು ಸ್ಪೂನಷ್ಟು ಮಿಲ್ಕಿಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಡಿಯೋದು. ಇದು ನಾನು ಸಿಂಪಲ್ಲಾಗಿ ವ್ಲಾಗ್ನ ಮಾಡಿದ್ದು. ಅಂದರೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದೆ. ಕೆಲವು ಸಲ ಮರ್ತೇ ಹೋಗುತ್ತೆ, ಈ ಥರ ಎಲ್ಲ ಆಗಿಬಿಡುತ್ತೆ. ಏನೋ ವೀಡಿಯೋ ಮಾಡ್ತಿರ್ತೀನಿ, ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಮರ್ತೇ ಇರುತ್ತೆ, ಮಾಡ್ತಿದ್ದೆ ಅಂತ ಹೇಳಿಬಿಟ್ಟು ಈ ಥರ ಆಗುತ್ತೆ. ಆಮೇಲೆ ನಿಮಗೆ ಯಾವ ಥರ ವ್ಲಾಗ್ ಬೇಕು ಅಥವಾ ಏನಾದರೂ ಫುಡ್ಡಿಂದ ಏನಾದರೂ ರೆಸಿಪಿ ಏನಾದರೂ ಬೇಕು ಅಂತ ಹೇಳಿದರೆ ನಂಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆನೂ ಕೂಡ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲ ವೀಡಿಯೋಸು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆಯೇ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಎಲ್ಲ ವೀಡಿಯೋಸ್ ನೋಡಿಕೊಂಡು. ಆಮೇಲೆ ಇವತ್ತು ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you so much for watching.